ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಷಯ ದಿಕ್ಕುಗಳು. ದಿಕ್ಕುಗಳು ನಮ್ಮನ್ನ ಹೇಗೆ ದಿಕ್ಕು ತಪ್ಪಿಸುತ್ತವೆ ಎನ್ನುವುದರ ಬಗ್ಗೆ ಒಂದು ಸಣ್ಣ ವಿವರಣೆಯನ್ನು ಕೊಡುತ್ತೇನೆ. ಸಾಧ್ಯವಾದಷ್ಟು ಕೂಲಂಕುಷವಾಗಿ ಗಮನಿಸಿ ಅರ್ಥೈಸಿಕೊಳ್ಳಿ. ಸಾಮಾನ್ಯವಾಗಿ ನಿವೇಶನಕ್ಕೆ ಮುಖ್ಯ ದಿಕ್ಕುಗಳನ್ನೇ ಆಧರಿಸಿ ಬೇರೆ ಎಲ್ಲ ತೀರ್ಮಾನಗಳನ್ನು ಮಾಡಬೇಕು ಎನ್ನುವುದು ವಾಸ್ತುವಿನ ಮೂಲ ತತ್ವ. ಇಲ್ಲಿ ಈ ನಿವೇಶನಕ್ಕೆ ಪೂರ್ವ ಭಾಗದಲ್ಲಿ ರಸ್ತೆ ಇದೆ. ಪೂರ್ವ, ಉತ್ತರ, ದಕ್ಷಿಣ, ಪಶ್ಚಿಮ, ಇದು ನಾಲ್ಕು ಮುಖ್ಯ ದಿಕ್ಕುಗಳು. ಇಲ್ಲಿ ಉಪದಿಕ್ಕುಗಳನ್ನು ನಾವು ಗಣನೆಗೆ ತೆಗೆದುಕೊಂಡಾಗ ಉತ್ತರ ಮತ್ತು ಪೂರ್ವದ ಮಧ್ಯೆ ಬರುವಂಥದ್ದು ಈಶಾನ್ಯ, ಅಂದರೆ ನಾರ್ತ್ ಈಸ್ಟ್. ದಕ್ಷಿಣ ಮತ್ತೆ ಪೂರ್ವದ ಮಧ್ಯೆ ಬರುವಂಥದ್ದು ಆಗ್ನೇಯ, ಅಂದರೆ ಸೌತ್ ಈಸ್ಟ್. ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯೆ ಬರುವಂಥದ್ದು ಸೌತ್ ವೆಸ್ಟ್, ಅಂದರೆ ನೈಋತ್ಯ ಭಾಗ. ಉತ್ತರ ಮತ್ತೆ ಪಶ್ಚಿಮದ ಮಧ್ಯೆ ಬರುವಂಥದ್ದು ವಾಯವ್ಯ ಭಾಗ, ಅಂದರೆ ನಾರ್ತ್ ವೆಸ್ಟ್. ಇಲ್ಲಿ ಇದರ ಅರ್ಥ ಏನೆಂದರೆ, ಈಗ ಈ ದಿಕ್ಕುಗಳನ್ನು ನಾವು ಈ ಮೂಲೆಯನ್ನ ಮಾತ್ರ ನಾವು ಈಶಾನ್ಯ ಅಂದರೆ ಈ ಮೂಲೆ ಮಾತ್ರ ಈಶಾನ್ಯವೇ ಅಲ್ಲ. ಇಲ್ಲಿ ಈ ಭಾಗದಲ್ಲಿ 50 ಭಾಗ ಪೂರ್ವ ಅಂತ ನಾವು ಅಂದುಕೊಂಡರೆ 25 ಭಾಗ ಪೂರ್ವ ಈಶಾನ್ಯದ ಕಡೆಗೆ ವಾಲುತ್ತದೆ, 25 ಭಾಗ ಪೂರ್ವ ಆಗ್ನೇಯದ ಕಡೆಗೆ ವಾಲುತ್ತದೆ. ಹಾಗೆಯೇ ದಕ್ಷಿಣ ಭಾಗದಲ್ಲಿ ಇಲ್ಲಿ 50 ಎಂದುಕೊಂಡಾಗ ದಕ್ಷಿಣ ಆಗ್ನೇಯದಲ್ಲಿ 25 ಭಾಗ, ದಕ್ಷಿಣ ನೈಋತ್ಯದಲ್ಲಿ 25 ಭಾಗ. ಸೊ ಒಟ್ಟು ಈಶಾನ್ಯ ಸೃಷ್ಟಿಯಾಗುವಾಗ ಉತ್ತರದ 25 ಭಾಗ, ಪೂರ್ವದ 25 ಭಾಗವನ್ನು ತೆಗೆದುಕೊಂಡು ಅದು ಒಟ್ಟು 50 ಭಾಗ ಆಗುತ್ತದೆ. ಆ ಸಂದರ್ಭದಲ್ಲಿ ಅದು ಈಶಾನ್ಯ ಅಥವಾ ನಾರ್ತ್ ಈಸ್ಟ್ ಎಂದು ಹೇಳುತ್ತೇವೆ. ಹಾಗೆಯೇ ಪೂರ್ವ ಭಾಗದಲ್ಲಿಯೂ ಸಹಿತ ಹಾಗೆಯೇ ಪೂರ್ವದ 25 ಭಾಗ, ದಕ್ಷಿಣದ 25 ಭಾಗ ಎರಡನ್ನೂ ಸೇರಿಸಿ ಆಗ್ನೇಯವಾಗುತ್ತದೆ. ಸೊ ಇದು ವಾಸ್ತುವಿನ ನಿಯಮ.
ಇದೇ ರೀತಿ ಕೆಲವೊಂದು ಜಾಗಗಳಲ್ಲಿ, ಕೆಲವೊಂದು ಊರುಗಳಲ್ಲಿ ವಿದಿಕ್ಕುಗಳಾಗಿರುತ್ತದೆ. ಅಂದರೆ ಈ ಮೂಲೆಯಲ್ಲಿ ಉತ್ತರ ಬರುತ್ತದೆ, ಈ ಮೂಲೆಯಲ್ಲಿ ದಕ್ಷಿಣ ಬರುತ್ತದೆ, ಈ ಮೂಲೆಯಲ್ಲಿ ಪೂರ್ವ ಬರುತ್ತದೆ, ಈ ಮೂಲೆಯಲ್ಲಿ ಪಶ್ಚಿಮ ಬರುತ್ತದೆ. ಈಗ ನಾನು ಹೇಳಿದೆನಲ್ಲ, ಇಲ್ಲಿ 50 ಭಾಗ, ಈ ಕಡೆಗೆ 25 ಭಾಗ, ಈ ಕಡೆಗೆ 25 ಭಾಗ, ಇದನ್ನು ತೆಗೆದುಕೊಂಡಾಗ ಸೊ ಈಶಾನ್ಯ ಮತ್ತು ಆಗ್ನೇಯ ಉತ್ಪತ್ತಿಯಾಗುತ್ತದೆ ಅಂತ ಹೇಳಿದ್ದು. ಹಾಗೆಯೇ ಈ ರೀತಿ ದಿಕ್ಕುಗಳು ಬಂದಾವಾಗ ಮಧ್ಯಭಾಗವನ್ನು ಯಾವ ರೀತಿ ಅದನ್ನು ಅನುಕರಿಸಬೇಕು? ಉತ್ತರವನ್ನ 2 ಸಾರಿ ಡಿವೈಡ್ ಮಾಡಿದ್ರೆ ಈ ಕಡೆ ಇರುವಂತಹ ಉತ್ತರವನ್ನ ಯಾವ ರೀತಿ ಅಂದುಕೊಳ್ತೀರಿ? ಈ ಕಡೆಗಿರುವಂತಹ ಉತ್ತರ ಭಾಗವನ್ನ ಡಿವೈಡ್ ಮಾಡಿದಾಗ ಅದನ್ನ ಯಾವ ರೀತಿ ಅನ್ಕೊಳ್ತೀರಿ? ಮಧ್ಯಭಾಗಕ್ಕೆ ಆಗ್ನೇಯ ಬರುತ್ತೆ ಅಂತ ಅನ್ನೋದೇ ಆದ್ರೆ ಈ 50 ಭಾಗದಲ್ಲಿಯೇ ಎಲ್ಲದನ್ನೂ ತೀರ್ಮಾನ ಮಾಡಲು ಆಗುತ್ತದೆಯೇ? ಇದು ತುಂಬಾ ಅನುಮಾನಕ್ಕೀಡು ಮಾಡುತ್ತದೆ, ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತದೆ. ಸಾಮಾನ್ಯವಾಗಿ ಈ ವಿದಿಕ್ಕುಗಳು ಬಂದಂತಹ ಜಾಗೆಯಲ್ಲಿ ನಿಮ್ಮನ್ನ ದಿಕ್ಕು ತಪ್ಪಿಸುವಂತಹ ಅವಕಾಶಗಳೇ ಹೆಚ್ಚಾಗಿರುತ್ತದೆ. ಒಬ್ಬ ವ್ಯಕ್ತಿ ಬಂದು ಇದು ಪೂರ್ವಕ್ಕೆ ಅಂತಾರೆ, ಒಬ್ಬ ವ್ಯಕ್ತಿ ಬಂದು ಇದು ಉತ್ತರಕ್ಕೆ ಅಂತಾರೆ, ಮತ್ತೊಬ್ಬ ವ್ಯಕ್ತಿ ಬಂದು ಇದು ಆಗ್ನೇಯದ ರಸ್ತೆ ಅಂತಾರೆ. ಯಾವ ರೀತಿ ತೀರ್ಮಾನ ಮಾಡುವುದು? ಸಾಮಾನ್ಯವಾಗಿ ತಾವು ಒಂದು ಪರಿಗಣಿಸಬೇಕಾದ ವಿಷಯ ಎಂದರೆ, ಈ ಭೂಮಿಯಲ್ಲಿ ಇರುವುದು ಎರಡೇ ರಸ್ತೆ. ಒಂದು ರಸ್ತೆ ಉತ್ತರದಿಂದ ದಕ್ಷಿಣಕ್ಕೆ ಬರುತ್ತದೆ, ಮತ್ತೊಂದು ರಸ್ತೆ ಪೂರ್ವದಿಂದ ಪಶ್ಚಿಮಕ್ಕೆ ಬರುತ್ತದೆ. ಇದೆರಡು ರಸ್ತೆಯನ್ನು ಬಿಟ್ಟು ಬೇರೆ ಯಾವುದೇ ರಸ್ತೆಗಳು ಈ ಭೂಮಿಯ ಮೇಲೆ ಇಲ್ಲವೇ ಇಲ್ಲ. ಇಲ್ಲಿ ನಿಮ್ಮ ನಿವೇಶನ ಇದ್ದರೆ ಇದು ಪಶ್ಚಿಮದ ನಿವೇಶನ ಆಗುತ್ತದೆ, ಇಲ್ಲಿ ನಿಮ್ಮ ನಿವೇಶನ ಇದ್ದರೆ ಪೂರ್ವದ ನಿವೇಶನ ಆಗುತ್ತದೆ, ಇಲ್ಲಿ ನಿಮ್ಮ ನಿವೇಶನ ಇದ್ದರೆ ದಕ್ಷಿಣದ ರಸ್ತೆ ಆಗುತ್ತದೆ, ಇಲ್ಲಿ ನಿವೇಶನ ಇದ್ದರೆ ಉತ್ತರದ ರಸ್ತೆ ಆಗುತ್ತದೆ. ಹಾಗಾದ್ರೆ ರಸ್ತೆ ಬದಲಾವಣೆ ಆಗಿದ್ದೆಲ್ಲಿ? ಯಾವುದೇ ಕಾರಣಕ್ಕೂ ರಸ್ತೆ ಬದಲಾವಣೆಗಳಾಗಿಲ್ಲ. ಇಲ್ಲಿ ರಸ್ತೆ ಇರುವುದು ಎರಡೇನೆ. ಅದು ನಾವು ತೆಗೆದುಕೊಂಡಂತಹ ನಿವೇಶನಕ್ಕೆ ಪೂರ್ವದಲ್ಲಿದೆಯೋ, ಪಶ್ಚಿಮದಲ್ಲಿದೆಯೋ, ಉತ್ತರದಲ್ಲಿದೆಯೋ, ದಕ್ಷಿಣದಲ್ಲಿದೆಯೋ ಆ ಆಧಾರದ ಮೇಲೆ ಅದು ತೀರ್ಮಾನ ಆಗುತ್ತಾ ಹೋಗುತ್ತದೆ. ಸೊ ಆ ಕಾರಣಕ್ಕಾಗಿ ತಾವು ದಿಕ್ಕನ್ನ ತೀರ್ಮಾನಿಸಿಕೊಳ್ಳುವಾಗ ಏನು ಮಾಡಬೇಕು?
ಈಗ ನೀವು ವಾಸವಾಗಿರುವಂತಹ ಊರಲ್ಲಿ 100% ಪೂರ್ವಕ್ಕೆ ಬರೋ ರೀತಿಯಲ್ಲಿ ನಿವೇಶನ ಇದೆ. ಅಲ್ಲಿಂದ ಸುಮಾರು ಒಂದು 8, 10, 15 ರಸ್ತೆಗಳನ್ನು ಬಿಟ್ಟು ಅಥವಾ ಇನ್ನೊಂದು ಏರಿಯಾಕ್ಕೆ ಯಾವಾಗಲೂ ಹೋದವಾಗ ಅಲ್ಲಿ ಈ ರೀತಿ ವಿದಿಕ್ಕಾಗಿರುತ್ತದೆ. ಆಗಿರಲೇಬೇಕು ಅಂತ ಅಲ್ಲ, ಈ ರೀತಿ ವಿದಿಕ್ಕು ಆಗಿದ್ದರೆ ಆವಾಗ ನೀವು ದಿಕ್ಕನ್ನು ಯಾವ ರೀತಿ ತೀರ್ಮಾನಿಸಬೇಕು? ಮೊದಲು ನೀವು ಮಾಡಿಕೊಳ್ಳಬೇಕಾದ ವಿಷಯ ಏನೆಂದರೆ, ಇಲ್ಲಿ ಪೂರ್ವ ಆಗಿದ್ದು ಇಲ್ಲಿ ದಕ್ಷಿಣ ಆಗಲು ಸಾಧ್ಯವೇ ಇಲ್ಲ, ಇಲ್ಲಿ ಪೂರ್ವ ಆಗಿದ್ದು ಇಲ್ಲಿ ಪಶ್ಚಿಮ ಆಗಲು ಸಾಧ್ಯವೇ ಇಲ್ಲ. ಸೊ ಆ ಕಾರಣಕ್ಕಾಗಿ ಸೂರ್ಯ ಇರುವುದು ಒಬ್ಬನೇ. ಆ ಸೂರ್ಯ ಪ್ರತಿನಿತ್ಯ ಭೂಮಿಗೆ ಪೂರ್ವ ಭಾಗದಿಂದಲೇ ಹುಟ್ಟುತ್ತಾನೆ, ಪಶ್ಚಿಮ ಭಾಗದಲ್ಲಿಯೇ ಮುಳುಗುತ್ತಾನೆ. ಅದರ ಅರ್ಥ ನಿಮ್ಮ ವಾಸವಾಗಿರುವ ಊರಿಗೆ ಒಂದೇ ಪೂರ್ವ, ಒಂದೇ ಪಶ್ಚಿಮ, ಒಂದೇ ಉತ್ತರ, ಒಂದೇ ದಕ್ಷಿಣ. ಹಾಗಾಗಿ ಪೂರ್ತಿ ಊರಿನ ಒಂದು ನಕ್ಷೆಯನ್ನ ಮಾಡಿಕೊಳ್ಳಿ. ಪೂರ್ತಿ ಊರಿನ ನಕ್ಷೆಯನ್ನ ಮಾಡಿಕೊಂಡು ಆ ನಕ್ಷೆಯ ಆಧಾರದ ಮೇಲೆ ಸೂರ್ಯ ಯಾವ ಕಡೆಗೆ ಹುಟ್ಟುತ್ತಾನೆ, ಯಾವ ಕಡೆಗೆ ಮುಳುಗುತ್ತಾನೆ, ಆ ಲೆಕ್ಕದ ಆಧಾರದ ಮೇಲೆ ನಿಮ್ಮ ಈ ನಿವೇಶನವನ್ನ ಮುಖ್ಯ ದಿಕ್ಕಿಗೆ ಬದಲಾಯಿಸಿಕೊಳ್ಳಿ. ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ ಎನ್ನುವಂತೆ ವಿದಿಕ್ಕುಗಳಿಗೆ ಹೊಂದಿಸಿಕೊಂಡು ದಿಕ್ಕು ತಪ್ಪಿ ತೀರ್ಮಾನವನ್ನು ತೆಗೆದುಕೊಂಡು ತೊಂದರೆಗೆ ಸಿಲುಕಿ ಹಾಕಿಕೊಳ್ಳಬೇಡಿ. ಇದು ತುಂಬ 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 ಕಷ್ಟವನ್ನು ಕೊಡುತ್ತದೆ ನಿಮಗೆ. ಯಾವುದೇ ಕಾರಣಕ್ಕೂ ಮುಖ್ಯ ದಿಕ್ಕಿನ ಆಧಾರದ ಮೇಲೆಯೇ, ಮುಖ್ಯ ರಸ್ತೆಯ ಆಧಾರದ ಮೇಲೆಯೇ ನೀವು ಮನೆಯನ್ನ ನಿರ್ಮಿಸಿಕೊಳ್ಳಬೇಕು. ಉಪದಿಕ್ಕುಗಳ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ಸಹಿತ ಮನೆಯನ್ನು ನಿರ್ಮಿಸಿಕೊಳ್ಳಬಾರದು. ಉಪದಿಕ್ಕುಗಳ ಆಧಾರದ ಮೇಲೆ ನಾವು ಮನೆಯನ್ನು ನಿರ್ಮಿಸಿಕೊಳ್ಳುತ್ತೇವೆ, ನಮ್ಮ ರಸ್ತೆಗೆ ಉಪದಿಕ್ಕೇ ಮುಖ್ಯವಾಗಿದೆ ಅಂತ ನೀವು ಅಂದುಕೊಂಡರೆ ಅದು ತಪ್ಪು. ಮುಖ್ಯ ದಿಕ್ಕುಗಳ ಪರಿಣಾಮಗಳು, ಪ್ರಮಾಣಗಳು ಬೇರೆಯೇ ಇರುತ್ತವೆ. ಉಪದಿಕ್ಕುಗಳ ಪರಿಣಾಮಗಳು, ಉಪಯೋಗಗಳು ಅದು ಬೇರೆಯೇ ಇರುತ್ತದೆ. ಹಾಗಾಗಿ ತಾವು ದಯವಿಟ್ಟು ನಿವೇಶನದ ರಸ್ತೆ ಮುಖ್ಯ ದಿಕ್ಕಿಗೆ ಬರುವಂತೆ ಮೊದಲು ಅಂದಾಜು ಮಾಡಿಕೊಂಡು ಆ ನಂತರ ಅದರ ಆಧಾರದ ಮೇಲೆ ಮನೆಯ ನಕ್ಷೆಯನ್ನ ನಿರ್ಮಿಸಿಕೊಳ್ಳಿ. ಯಾವುದೇ ರೀತಿಯ ಅನುಮಾನಗಳಿದ್ದರೆ, ಸರಿಯಾದ ಪರಿಹಾರ ಬೇಕಿದ್ದರೆ, ಖಚಿತ ಪರಿಹಾರಗಳು ಸಿಗುವಂತಿದ್ದರೆ ನನ್ನನ್ನು ಸಂಪರ್ಕಿಸಿ. ಈಗ ದಿಕ್ಕುಗಳು ಸರಿಯಾಗಿರುವಂತಹ ನಿವೇಶನದ ಬಗ್ಗೆ ನಾವು ಚರ್ಚೆ ಮಾಡುವ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಅದು ದಿಕ್ಕುಗಳು ಕರೆಕ್ಟ್ ಸರಿಯಾಗಿರೋದರಿಂದ ಅದಕ್ಕೆ ತಕ್ಕ ಹಾಗೆ ಮನೆಯನ್ನು ನಿರ್ಮಿಸಿಕೊಳ್ಳುತ್ತೇವೆ, ಅದಕ್ಕೆ ತಕ್ಕ ಅಂತ ಪ್ರತಿಫಲಗಳನ್ನು ಅನುಭವಿಸ್ತಿರುತ್ತೇವೆ. ಸೊ ಹಾಗಾಗಿ ಅದು ದೊಡ್ಡ ಸಮಸ್ಯೆಯೇ ಅಲ್ಲ ನಮಗೆ. ಆದರೆ ಇಲ್ಲಿ ದಿಕ್ಕುಗಳು ವಿದಿಕ್ಕುಗಳಾದವಾಗ, ಉಪದಿಕ್ಕುಗಳು ಮುಖ್ಯ ರಸ್ತೆಗೆ ಬಂದು ನಿಂತಾವಾಗ ಯಾವ ರೀತಿಯ ಸಮಸ್ಯೆ ಬರಬಹುದು? ಮೊದಲನೇ ವಿಷಯ, ನಿವೇಶನವೇ ವಿದಿಕ್ಕಾಗಿರೋದ್ರಿಂದ ಈ ಮನೆಯಲ್ಲಿ ವಾಸವಾಗಿರುವಂಥ ವ್ಯಕ್ತಿಗಳು ಡೋಲಾಯಮಾನ ಪರಿಸ್ಥಿತಿಯಲ್ಲಿರುತ್ತಾರೆ ಯಾವಾಗಲೂ ಸಹಿತ. ತಾವು ಮಾಡುತ್ತಿರುವಂಥ ವಿಷಯ ಸರಿಯೋ ತಪ್ಪೋ, ಇದರಿಂದ ಅನುಕೂಲ ಆಗುತ್ತದೆಯೋ ಆಗುತ್ತಿಲ್ಲವೋ, ಪ್ರತಿಯೊಂದು ವಿಷಯದಲ್ಲೂ ಅವರಿಗೆ ಅನುಮಾನಗಳಿರುತ್ತದೆ. ಮನೆಯಿಂದ ಹೊರಗಡೆ ಹೋಗಬೇಕು ಎಂದರೆ ಅನುಮಾನ, ಮನೆಗೆ ಬರಬೇಕು ಅಂದರೆ ಅನುಮಾನ, ಯಾವುದೇ ಕೆಲಸಗಳನ್ನು ಮಾಡಬೇಕು ಅಂದರೆ ಅನುಮಾನ, ಮಾಡಿದ ಕೆಲಸ ಸರಿಯಾಗುತ್ತದೆಯೋ ಸರಿ ಆಗುವುದಿಲ್ಲವೋ ಎನ್ನುವುದೇ ಇವರ ತೀರ್ಮಾನಕ್ಕೆ ತೊಂದರೆಗಳಾಗಿರುತ್ತವೆ. ಈಗ ಇಲ್ಲಿ ಇದು ಈಶಾನ್ಯ ಭಾಗ. ಈಶಾನ್ಯ ಭಾಗ ಎಂದಾವಾಗ ಇಲ್ಲಿ ನಿಮ್ಮ ಲೆಕ್ಕದ ಪ್ರಕಾರ ವಿಚಾರ ಮಾಡಿದರೆ ಈ ಪೂರ್ವ ಈಶಾನ್ಯ ಅನ್ನುವುದು ಈ ಭಾಗಕ್ಕೆ ಬರುತ್ತದೆ. ಇಲ್ಲಿ ಈಶಾನ್ಯ ತೆಗೆದುಕೊಂಡಾಗ ಉತ್ತರದ ಕಡೆಗೆ ಬರುವಂಥದ್ದು ಉತ್ತರ ಈಶಾನ್ಯ ಆಗುತ್ತದೆ, ಪೂರ್ವದ ಕಡೆಗೆ ಬರುವಂಥದ್ದು ಪೂರ್ವ ಈಶಾನ್ಯ ಆಗುತ್ತದೆ. ಸೊ ಈ ಪೂರ್ವ ಈಶಾನ್ಯ ಎಂದುಕೊಂಡು ನೀವು ಡೋರನ್ನು ಕೊಟ್ಟರೆ ನಿವೇಶನದ ಆಧಾರದ ಮೇಲೆ ಇದು ಅಗ್ನಿಮೂಲೆ ಆಗುತ್ತದೆ, ಸರಿ ತಾನೆ? ಹಾಗಾಗಿ ಈ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದರಿಂದ ಆ ದಿಕ್ಕಿಗೆ ಅನುಕೂಲಕರ ಅಂತ ನೀವು ಅಂದುಕೊಂಡಿದ್ದರೆ ಅಲ್ಲ, ಮುಖ್ಯ ದಿಕ್ಕನ್ನು ಈ ರಸ್ತೆಗೆ ನೀವು ಪರಿಗಣಿಸಿ ಆ ಆಧಾರದ ಮೇಲೆ ಮನೆಯನ್ನು ಕಟ್ಟಲು ಪ್ರಾರಂಭಿಸಿದರೆ ಮಾತ್ರ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತದೆ. ಸೂಕ್ಷ್ಮ ಗಮನಿಸಿ, ಉತ್ತರ ಮತ್ತು ಪೂರ್ವದ ಮಧ್ಯೆ ಬರುವಂತಹ ಜಾಗೆ ಈಶಾನ್ಯ ಅಲ್ವಾ? ಈ ಈಶಾನ್ಯದಲ್ಲಿ ಉತ್ತರ ಮತ್ತು ಈಶಾನ್ಯದ ಮಧ್ಯೆ ಬರುವಂಥ ಜಾಗೆಯನ್ನು ಉತ್ತರ ಈಶಾನ್ಯ ಎಂದು ಕರೆಯುತ್ತೇವೆ. ಪೂರ್ವ ಮತ್ತು ಈಶಾನ್ಯದ ಮಧ್ಯೆ ಬರುವಂಥ ಜಾಗೆ ಪೂರ್ವ ಈಶಾನ್ಯ ಎಂದು ಕರೆಯುತ್ತೇವೆ. ವಾಸ್ತು ರೀತಿಯಲ್ಲಿ ಹೇಳುವುದಾದರೆ ಪೂರ್ವ ಈಶಾನ್ಯ ಉಚ್ಚ ಸ್ಥಾನ, ತುಂಬ ಒಳ್ಳೆಯದು. ಆದರೆ ಈ ನಿವೇಶನಕ್ಕೆ ನೀವು ಪೂರ್ವ ಈಶಾನ್ಯಕ್ಕೆಂದು ಇಲ್ಲಿ ಬಾಗಿಲನ್ನು ಕೊಟ್ಟರೆ ಇದು ನಿವೇಶನದ ಆಧಾರದ ಮೇಲೆ ಆಗ್ನೇಯ ಆಗುತ್ತದೆ. ಪೂರ್ವ ಆಗ್ನೇಯಕ್ಕೆ ಬಾಗಿಲು ಕೊಟ್ಟಾಗ ಅಂಥ ಮನೆಗಳಲ್ಲಿ ಕಳ್ಳತನ ಆಗುತ್ತದೆ, ಆಕ್ಸಿಡೆಂಟ್ಗಳಾಗ್ತವೆ, ನೆಮ್ಮದಿಯಾಗಿ ಇರುವುದಿಲ್ಲ, ಪ್ರತಿ ಕ್ಷಣ ಮೋಸ ಹೋಗ್ತಾ ಇರ್ತಾರೆ, ಪೊಲೀಸ್ ಸ್ಟೇಷನ್ನು, ಕೋರ್ಟು ಆವಾಗ ಆವಾಗ ದರ್ಶನ ಆಗ್ತಾ ಇರುತ್ತೆ. ಆ ಕಾರಣಕ್ಕಾಗಿ ನಾನು ಹೇಳುತ್ತಿರುವುದು, ಮುಖ್ಯ ದಿಕ್ಕಿಗೆ ಮುಖ್ಯ ರಸ್ತೆ ಬರುವಂತೆ ಹೊಂದಿಸಿಕೊಂಡೇ ತಾವು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ನಮಸ್ಕಾರ.